ಹೌದು, ಕನ್ನಡದವ್ರು ನಾವು. ನಮಸ್ಕಾರ, ನೀವು ಎಲ್ಲಿಯವರು?
ಚೆನ್ನಾಗಿದೆಯಾ?
ಓಹೋ, ಏನಿದು, ನಿಮ್ಗೆ ಹೆಂಗ್ ಬರುತ್ತೆ ಕನ್ನಡ?
ನಾನು ಬ್ಯಾಂಗ್ಳೂರಿನಲ್ಲಿ ಓದ್ತಾ ಇದ್ದ.
ಹೌದಾ?
ನನಗೆ ಕನ್ನಡ ಸೆಕೆಂಡ್ ಲ್ಯಾಂಗ್ವೇಜ್.
ಓಹೋ, ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಖುಷಿ ಆಯ್ತು ನೋಡಿ ನಿಮ್ಮನ್ನ. ಏನ್ ನಿಮ್ಮ ಹೆಸರು?
ನರ್ಗಿಸ್.
ನರ್ಗಿಸ್, ಇವಾಗ ಏನ್ ಮಾಡ್ತಾ ಇದೀರಾ, ಎಲ್ಲಿದ್ದೀರಾ, ಎಲ್ಲಿಯವರು ನೀವು ಆಕ್ಚುಲಿ?
ನಾನು UK ನಲ್ಲಿ ಮನೆ. ಇಲ್ಲಿ ಹಾಲಿಡೇಗೆ ಬಂದಿದ್ಯಾ?
ಬಂದಿದ್ದೀರಾ? ವಾವ್, ಕನ್ನಡ ಕೇಳಿ ಬಂದ್ರಲ್ಲ, ಅದು ಸಖತ್ ಖುಷಿ ಆಯ್ತು ನನಗೆ. ನೋಡ್ರಿ ಮೇಡಮ್ ನರ್ಗೀಸ್ ಅವರು UK ಇದಾರಂತೆ. ಅವರು ನನ್ನ ಕನ್ನಡ ಮಾತಾಡೋದನ್ನ ಕೇಳಿ ಇಲ್ಲಿ ಬಂದು ಐಡೆಂಟಿಫೈ ಮಾಡಿ ಮಾತಾಡಿಸ್ರು. That is the greatness of her. Angkor Wat ಅಂದ್ರೆ ಕೇವಲ ಒಂದು ದೇವಸ್ಥಾನ ಮಾತ್ರ ಅಲ್ಲ, ಇದೊಂದು ದೇವಸ್ಥಾನದ ಕಾಂಪ್ಲೆಕ್ಸ್. 400 ಎಕರೆಯಲ್ಲಿರುವಂತಹ ದೇವಸ್ಥಾನಗಳು. ಇಲ್ಲಿ ಒಂದು ವಿನಾಯಕನ ಮೂರ್ತಿ ಇತ್ತು ಅಂತ ಅನಿಸ್ತಾ ಇದೆ, ಯಾಕೆಂದ್ರೆ ನೋಡಿ ಇಲಿ ತರ ಕಾಣಿಸ್ತಾ ಇದೆ ಈ ಜಾಗ.